ಮಾಂಡುಕ್ಯ ಉಪನಿಷತ್ತು. ಓಮಿತ್ಯೇದಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ. ಇದೆಲ್ಲ ಓಂ. ಭೂತ ಭವತ್ ಭವಿಷ್ಯತ್ ಏನೇನಿದೆ ಅದು ಕೂಡ ಓಂ. ಯಚ್ಚ ಅನ್ಯತ್ರಿಕಾಲಾತೀತಂ, ಈ ಮೂರು ಕಾಲ ಅಲ್ಲದೇ ಇನ್ನೇನಿದೆ ಅದು ಕೂಡ ಓಂ. ಅಂದರೆ ಅವ್ಯಕ್ತ ಪ್ರಪಂಚ, ವ್ಯಕ್ತ ಪ್ರಪಂಚ, ಅವ್ಯಕ್ತ ಪ್ರಪಂಚ ಅದು ಕೂಡ ಓಂ. ಸರ್ವಂ ಏತದ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ. ಸರ್ವಂ ಏತದ್ ಬ್ರಹ್ಮ, ಇದೆಲ್ಲವೂ ಬ್ರಹ್ಮ. ಅಯಮಾತ್ಮ ಬ್ರಹ್ಮ, this Atman is Brahman. ಯಾಕೆ ಎಲ್ಲವೂ ಬ್ರಹ್ಮ ಆದಮೇಲೆ this Atman Brahman ಯಾಕೆ? ಬ್ರಹ್ಮವನ್ನು ತಿಳಿದುಕೊಳ್ಬೇಕಾದ್ರೆ ಒಳಗಡೆ ಹೋಗಬೇಕು. ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯಂ ನ ಅನ್ಯಥಾ, ಸಾಧ್ಯನೇ ಇಲ್ಲ ಹೊರಗಡೆ. ಒಳಗಡೆ ಹೋಗಿನೇ ಬ್ರಹ್ಮವನ್ನು ತಿಳಿದು. ಅಯಮಾತ್ಮ ಚತುಷ್ಪಾತ್. ಈ ಜಾಗರಿಕ ಸ್ಥಾನ, ಸ್ವಪ್ನಸ್ಥಾನ, ಸುಷುಪ್ತಿ ಅದು ಬಿಡ್ತೀನಿ. ಸುಷುಪ್ತಿಯನ್ನು ಓದ್ತೀನಿ, ಆಮೇಲೆ ನೆಕ್ಸ್ಟ್ ಮಂತ್ರ ಹೇಳ್ತೀನಿ. ಸುಷುಪ್ತಿ ಸ್ಥಾನದಲ್ಲಿ ಏನಾಗುತ್ತೆ? ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ, ಅಲ್ಲಿ ಡಿಸೈರ್ ಇಲ್ಲ. ನ ಕಂಚನ ಸ್ವಪ್ನಂ ಪಶ್ಯತಿ, ಅಲ್ಲಿ ಸ್ವಪ್ನ ಇಲ್ಲ. ತತ್ ಸುಷುಪ್ತಂ, ಅದಕ್ಕೆ ಸುಷುಪ್ತಿ ಅಂತ ಹೇಳ್ತಾರೆ. ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನ ಘನ, ಎಲ್ಲರಿಗೂ ಒಂದೇ ಸುಷುಪ್ತಿ ಸ್ಥಾನ, ಎಲ್ಲರಿಗೂ ಒಂದೇ ಅನುಭವ. ಇದು ಪ್ರಜ್ಞಾನ ಘನ, ಪ್ರಜ್ಞಾನ ಘನ ಗಟ್ಟಿ ಪ್ರಜ್ಞಾನ ಘನ. ಅಲ್ಲೇನಿದೆ? ಆನಂದಮಯ, ಆನಂದಮುಖ, ಚೇತೋಮುಖ. ಪ ಚೇತೋಮುಖ ಅಂದರೆ ಗೇಟ್ವೇ. ಈ ನಿಮ್ಮ ಸ್ವಪ್ನಕ್ಕೆ ಜಾಗೃತಾವಸ್ಥೆಗೆ ಬರಬೇಕಾದ್ರೆ ಸುಷುಪ್ತಿ ಮೂಲಕ ನೀವು ಬರಬೇಕು. ಯಾರು? ನಿಮ್ಮಲ್ಲಿರುವ ಪರಮಾತ್ಮ ತತ್ವ ಸುಷುಪ್ತಿ ಮೂಲಕ ಸ್ವಪ್ನಾವಸ್ಥೆಗೆ, ಸುಷುಪ್ತಿ ಮೂಲಕ ಜಾಗೃತಾವಸ್ಥೆಗೆ ಬರುವಂಥ, ಅದಕ್ಕೆ ಚೇತೋಮುಖ ಗೇಟ್ವೇ ಅಂತಾರೆ. ತೃತೀಯ ಪಾದ. ಇಲ್ಲಿ ಒಂದು ಒಂದು ಜ್ಞಾಪಕ ಇಟ್ಕೊಳ್ಳಿ, ಪ್ರಜ್ಞಾನ ಘನ, ಪ್ರಜ್ಞಾವಸ್ಥೆ, ಪ್ರಾಣ, ಪ್ರಾಣ ಅಂತ ತಗೋಬೇಕು. ಯಾಕೆಂದರೆ ನಾವು ಬರೀ ಪ್ರಾಣ ಮಾತ್ರದಲ್ಲಿರ್ತೀವಿ ತಾನೇ ಸುಷುಪ್ತಿಲಿ. ಪ್ರಾಣ ಮಾತ್ರ ಇರುತ್ತೆ, ಮನಸ್ಸಲ್ಲಿರುತ್ತೆ, ಬುದ್ಧಿಯಲ್ಲಿರುತ್ತೆ, ಏನೂ ಇಲ್ಲ. ವಾಲಂಟ್ರಿ, ಸೆಮಿ ವಾಲಂಟ್ರಿ, ಇನ್ವಾಲಂಟ್ರಿ ಏನೇನೋ ಫಂಕ್ಷನ್ಸ್ ಒಳಗಡೆ ಪ್ರಕೃತಿ ನಿಯಮವಾಗಿ ಏನೇನು ಆಗಬೇಕು ಅದೆಲ್ಲ ಒಳಗಡೆ ಆಗ್ತಾ ಇರುತ್ತೆ. ನಾವು ಪ್ರಾಣ ಮಾತ್ರದಲ್ಲಿ ಇರ್ತೀವಿ. ಪ್ರಜ್ಞಾನ ಘನ ಪ್ರಾಣ. ಈ ಸುಷುಪ್ತಿ ವ್ಯವಸ್ಥೆ ಆದ ಕೂಡಲೇ ಇನ್ನೊಂದು ಮಂತ್ರ ಬರುತ್ತೆ, ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಸರ್ವ ಅಂತರ್ಯಾಮಿ, ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯವಿಹಿ ಭೂತಾನ.
ಏಷ ಸರ್ವೇಶ್ವರ, ಇವನು ಈಶ್ವರ, ಒಡೆಯ, ಸರ್ವೇಶ್ವರ, ಸೃಷ್ಟಿಕರ್ತ ಅಂತ. ಪರಬ್ರಹ್ಮ ತತ್ವ ಅಲ್ಲ,
ಹ್ಞೂ
ಸೃಷ್ಟಿಕರ್ತ ಈಶ್ವರ, Hiranyagarbha.
ಹಿರಣ್ಯಗರ್ಭ.
You right, you got the point. Hiranyagarbha. So ನಾವೆಲ್ಲ ಹಿರಣ್ಯಗರ್ಭಕ್ಕೆ ಹೋಗ್ತೀವಿ, ಹಿರಣ್ಯಗರ್ಭದಿಂದ ಬರ್ತೀವಿ. ಅದನ್ನೇನು ಹೇಳ್ತಾರೆ? ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಸರ್ವ ಅಂತರ್ಯಾಮಿ, ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ಹಿ ಭೂತಾನ. ಇವನಿಂದಲೇ ಎಲ್ಲ ಉತ್ಪತ್ತಿ ಆಗುತ್ತೆ, ಇವನಿಂದಲೇ ಎಲ್ಲ ಲಯ ಆಗುತ್ತೆ. ನೀವು ಈಶ್ವರ ಅನ್ನಿ, ಮಹಾವಿಷ್ಣು ಅನ್ನಿ, ದೇವಿ ಅನ್ನಿ, ಏನು ಬೇಕಾದರೂ ಹೇಳಿ, ಇವೆಲ್ಲ ಹಿರಣ್ಯಗರ್ಭದಲ್ಲಿ that the end. ಆಮೇಲೆ ಅವರಿಗೆ ಸ್ಥಾನ ಇಲ್ಲ, ಅವರಲ್ಲಿ ಅಲ್ಲಿಂದ ಅವರು ಇಲ್ಲ, ಅವ್ರ ಪಿಕ್ಚರ್ ಬರಲ್ಲ. ಇವನ್ ಯಮಧರ್ಮರಾಯ ನಚಿಕೇತನಿಗೆ ಹೇಳುವಾಗಲೂ ಕೂಡ, ನಾನು ಕೂಡ ಭೂಮಿಯಲ್ಲಿದ್ದು ನಿಂತರ ಪುಣ್ಯ ಮಾಡಿಕೊಂಡು ಈ ಸ್ಥಿತಿನ ಪಡೆದಿದ್ದೀನಿ, ನಂದು ಪುಣ್ಯ ಕ್ಷಯ ಆದ ಕೂಡಲೇ ನಾನು ವಾಪಸ್ ಹೋಗ್ತೀನಿ. ಯಾರು? ಯಮ. ಅವನು ಪೋರ್ಟ್ಫೋಲಿಯೋ, ಅವನು ಪುಣ್ಯ ಕಡಿಮೆ ಆದ ಕೂಡಲೇ ಅವನು ಬರಬೇಕು ವಾಪಸ್ಸು. ಅದಕ್ಕೆ ನಾನು ಹೇಳ್ತೀನಿ ನಚಿಕೇತನೆ, ಅದು ಬಿಟ್ಟು ಬೇರೆ ಏನಾದರೂ ಕೇಳಿ ಹೇಳ್ತೀನಿ ಅಂತ. ಇಲ್ಲ ಇಲ್ಲ, ನಂಗೆ ಅದೇ ಬೇಕು. ಆವಾಗ ಓಂಕಾರ, ಈ ಓಂಕಾರ ಅಲ್ಲಿ ಬರುತ್ತೆ. ಅವಾಗ ಸರ್ವೇ ವೇದ ಯತ್ಪದಂ ಆಮನಂತಿ ಯದಿಚ್ಛಂತೋ ಬ್ರಹ್ಮಚರಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಬ್ರವೀಮಿ ಓಂ ಇತಿ ಏತತ್ ಅಂತ ಯಮಧರ್ಮರಾಯ ನಚಿಕೇತನಿಗೆ ಓಂ ಬಗ್ಗೆ ಹೇಳ್ತಾನೆ. ಏತದಾಲಂಬನಂ ಸ್ತೋತ್ರಂ ಏತದಾಲಂಬನಂ ಪರಂ ಏತದಾಲಂಬನ ಜ್ಞಾತ ಯದಿಚ್ಛಸಿ ತಸ್ಯ ತತ್. ಇದು ಆಲಂಬನೆ. ಓಂ ಅನ್ನೋದು ಆಲಂಬನೆ ಅಂದರೆ ಒಂದು ಆಧಾರ ನಿಮಗೆ ಪರಬ್ರಹ್ಮ ತತ್ವಕ್ಕೆ ಹೋಗಲಿಕ್ಕೆ ಒಂದು ಈ ಊರುಗೋಲು ಅಂತ ಹೇಳ್ತಾರಲ್ಲ, ಸಪೋರ್ಟ್, ಆಲಂಬನೆ. ಇದನ್ನು ತಗೊಂಡು ನೀವು ಪರಬ್ರಹ್ಮ ತತ್ವಕ್ಕೆ ಹೋಗಬೇಕು. ಓಂ ಇತ್ಯೇತಕ್ಷರಮಿದಂ ಸರ್ವಂ ಅಂತ ಮೊದಲು ಹೇಳಿದ್ದೀವಿ. ಅಲ್ಲಿ ಕಠೋಪನಿಷತ್ತಲ್ಲಿ ಏತದಾಲಂಬನಂ ಸೊ ಏತದಾಲಂಬನಂ ಪರಂ. ಸೊ ಓಮ್ಗೆ ಯಾಕೆ ಇಂಪಾರ್ಟೆನ್ಸ್ ಅಂದರೆ ಅದನ್ನು ಹಿಡ್ಕೊಂಡು ಅಲ್ಲಿದ್ದು ಅದನ್ನು ಡ್ರಾಪ್ ಮಾಡಿ ತತ್ವಕ್ಕೆ ಹೋಗುವಂಥದ್ದು. ಅದು ಅದನ್ನು ಕೂಡ ಅದು ಹಿಡ್ಕೊಳ್ಳೋವಂಥದ್ದೇನಿಲ್ಲ, ಅದನ್ನು ಬಿಡಬೇಕು. ಆ ಬಿಡೋದಕ್ಕೋಸ್ಕರ ಅದು ಆಯಿತಾ. ಸೊ ಓಂ ಪ್ರಾಮುಖ್ಯತೆ ಆಯಿತು. ಸುಷುಪ್ತಿ ಅವಸ್ಥಿತ್ತು. ಸುಷುಪ್ತಿಯಲ್ಲಿ ಪ್ರಾಜ್ಞ, ಪ್ರಾಜ್ಞ ಅಂದರೆ ಪ್ರಾಣ, ಪ್ರಾಣ ಅಂದರೆ ಪ್ರಜ್ಞಾನ ಘನ, ಹಿರಣ್ಯಗರ್ಭ. ಸೊ ನಾವು ನಿದ್ದೆಯಿಂದ ಪ್ರತಿದಿನ ಹೋಗಿ ಬರ್ತೇವಲ್ವ, ನಿದ್ದೆಗೆ ಹೋಗಿ ವಾಪಸ್ ಬರ್ತೇವೆ. ಅಲ್ಲಿ ಏನು ಕ್ರಿಯೆ ಆಗ್ತಾ ಇದೆ, ಅಲ್ಲಿ ಏನು ಎಫೆಕ್ಟ್, ಕಾಸ್ ಆ್ಯಂಡ್ ಎಫೆಕ್ಟ್, ಇಲ್ಲಿ ಹೋಗೋದು ಬರೋದು ಆಗ್ತಾ ಇದೆಯಲ್ಲ, ಅದೇ ರೂಲ್, ಅದೇ ಲಾಜಿಕ್ಕು ಸಾವಿಗೂ ಅಪ್ಲೈ ಆಗುತ್ತೆ. ಹೌದಾ?
ಆಗುತ್ತೆ.
ಆಗುತ್ತಾ? ಹ್ಞೂ. ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಹೆಂಗೆ ಹೇಳೋದು? ಪ್ರೂಫ್ ಎಲ್ಲ ಪ್ರೂಫ್ ಎಲ್ಲಿ ಕೊಡೋದು? ಹಾಂ, ಇದಕ್ಕೆ ನಾವು ಶಾಸ್ತ್ರ ಮಾತ್ರ ಆಧಾರ. ಯಾವುದಕ್ಕೆ ನಾವು ಪ್ರೂಫ್ ಕೊಡಲಿಕ್ಕಾಗಲ್ಲೋ, ಯಾವುದಕ್ಕೆ ಲಾಜಿಕ್ ಕೊಡಲಿಕ್ಕಾಗಲ್ವೋ ಅದಕ್ಕೆ ಶಾಸ್ತ್ರವನ್ನು ಆಧಾರವಾಗಿ ತಗೊಳ್ಬೇಕು. ಶಾಸ್ತ್ರ ಯಾಕೆ ಆಧಾರ, ಉಪನಿಷತ್ ಯಾಕೆ ಆಧಾರ ಅಂದರೆ ಅವರು ಅನುಭವಿಸಿ ಹಾಡಿರುವ ಪದ್ಯ ಉಪನಿಷತ್ತುಗಳು. ಸೊ ನಾವು ಛಾಂದೋಗ್ಯಕ್ಕೆ ಯಾಕೆ ಹೋಗ್ತಾ ಇದ್ದೀವಿ? ತತ್ವಮಸಿ ಶ್ವೇತಕೇತು. ತಂದೆ ಶ್ವೇತಕೇತು ಹೇಳ್ತಾನೆ, ನೀನು ಅದೇ ಆಗಿರುವೆ. ಒಂದು ಸರಿ ಹೇಳ್ತಾನೆ ಮೊದಲನೇ ಅಧ್ಯಾಯ, ಆಮೇಲೆ ಎಂಟು ಸರಿ ಪುನಃ ಅದನ್ನೇ ಹೇಳ್ತಾನೆ. ನಾಲ್ಕು ಮಹಾವಾಕ್ಯಗಳಲ್ಲಿ ಒಂದು ಮಹಾವಾಕ್ಯ ಛಾಂದೋಗ್ಯ ಉಪನಿಷತ್ತಲ್ಲಿ ಬರುತ್ತೆ, ತತ್ವಮಸಿ, you are that.
But
ಇದನ್ನು ಪದೇ ಪದೇ ಎಂಟು ಸರಿ ಯಾಕೆ ಹೇಳಬೇಕು ಅವನು?
ದೃಢೀಕರಣಕ್ಕೋಸ್ಕರ, ದೃಢೀಕರಣ ಆಗಬೇಕು ಅಂತ.
ಆ ದೃಢೀಕರಣ ಆಗಬೇಕು. ದೃಢೀಕರಣ ಎಲ್ಲಾಗಬೇಕು? ಕಮಾನ್, ಹಾಂ, ಹೇಗೆ?
ಅಂತರದಲ್ಲಿ ಅಂತರದಲ್ಲಿ ಆಗಬೇಕು. ಹ್ಞೂ ಮನನ ಮಾಡ್ತಾ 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 ಅಲ್ಲಿಗೆ ಹೋಗ್ಬೇಕಷ್ಟೆ.
ಇಲ್ಲೊಂದು ಸೂಕ್ಷ್ಮ ಇದೆ. ದೃಢೀಕರಣ ಅಂದರೆ, ಈಗ ನಿಮಗೇನಾದ್ರು ಇಂಟೆಲೆಕ್ಚುಲಿ ನಾನೊಂದು ಇನ್ಫಾರ್ಮೇಷನ್ ಕೊಟ್ಟರೆ, ಒಂದು ಮ್ಯಾಥಮೆಟಿಕ್ಸ್ ಫಾರ್ಮುಲಾ ಕೊಟ್ಟರೆ, ನಾನು ಈ ಫಾರ್ಮುಲಾ ಹಾಕಿದ್ರೆ ಇದು ಬರುತ್ತೆ, ನಿಮಗೆ ದೃಢೀಕರಣ.
ಹಾಂ. ಹ್ಞೂ
Mathematics intellectually you are convince that and you apply that formula, you get the answer. Intellectual conviction.
ಹ್ಞೂ
ಇಲ್ಲಿ ಅದಲ್ಲ,
ಹ್ಞೂ
ಇಲ್ಲಿ ಇಂಟೆಲೆಕ್ಚುಯಲ್ ಕನ್ವಿಕ್ಷನ್ ಅಲ್ಲ. ಇಲ್ಲಿ ಯಾವ ಫಾರ್ಮುಲಾ ಡಿರೈವ್ ಮಾಡಕ್ಕೆ ಹೋಗ್ತಾ ಇಲ್ಲ ನೀವು. ನೀನು ಅದೇ ಆಗಿರ್ಬೇಕಂದ್ರೆ ಏನು ಫಾರ್ಮುಲಾ ಹಾಕ್ತೀರಾ ಅಲ್ಲಿ?
ಇಲ್ಲ, ಫಾರ್ಮುಲಾ ಆಗಲ್ಲ, ಆಗಲ್ಲ, ಫಾರ್ಮುಲಾ ಇಲ್ಲ.
ಹಾಂ, ಇದಕ್ಕೇನು ಹೇಳ್ತಾರೆ? ಇದಕ್ಕೆ ಇನ್ನೊಂದು ವರ್ಡ್ ಇದೆ, this is known as spiritual conviction.
ಹ್ಞೂ Spiritual conviction.
Intellectual conviction ಬರೀ ಮೆಟೀರಿಯಲ್ ವರ್ಲ್ಡ್ಗೆ ಮಾತ್ರ ಅಪ್ಲೈ ಆಗುತ್ತೆ.
ಹ್ಞೂ
ಸ್ಪಿರಿಚುವಲ್ ಕನ್ವಿಕ್ಷನ್ನಲ್ಲಿ ಇಂಟೆಲೆಕ್ಟ್ ಬೇಡ. ನಿಮ್ಮನ್ನು ಒಂದು ಬಾವಿ ಕಟ್ಟೆ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಹಿಂದ್ಗಡೆಯಿಂದ ಯಾರೋ ನಿಮಗೆ ಬೇಕಾಗಿರೋ, ನೀನು ಧುಮುಕು, ನಾನಿದ್ದೀನಿ, ನೀವು ಧುಮುಕ್ತೀರಾ ಇಲ್ವಾ? ಹಾಂ, ಧುಮುಕ್ತೀರಾ?
ಹ್ಞೂ ಇಲ್ಲ.
ನೀವು ಧುಮುಕಲ್ಲ, ಇದು ಕಷ್ಟ ಆಗೋಯ್ತು, ನಾನು ಧುಮುಕ್ತೀನಿ.
ಹ್ಞೂ
ಹಾಂ, this is ದೃಢೀಕರಣ.
ದೃಢೀಕರಣ ಅಂದರೆ ಸ್ಪಿರಿಚುವಲ್ ಹ್ಞೂ
ಅಂದರೆ ದೃಢೀಕರಣ ಅಂದರೆ ಆ ತತ್ವಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು, ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು. ಏನು?
ಯಾರೋ ಹೇಳ್ತಾರೆ ನಾನು ಸತ್ರು ಪರವಾಗಿಲ್ಲ.
ಹ್ಞೂ
ಸೋಲ್ಜರ್ ಸೋಲ್ಜರ್ ಫೈಟ್ ಮಾಡೋ ಹೋಗುವಾಗೇನು, ಸತ್ತರೆ ವೀರಸ್ವರ್ಗ, ಗೆದ್ದರೆ ರಾಜ್ಯ, ಹೌದಾ? ಇದು ಸ್ಪಿರಿಚುವಲ್ ಕನ್ವಿಕ್ಷನ್. ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು, ನಮ್ಮನ್ನು ನಾವು ಆರಿಸಿಕೊಂಡಿರೋ ಒಂದು ತತ್ವಕ್ಕೆ, ಒಂದು ಗೋಲ್ಗೆ ಅರ್ಪಿಸಿಕೊಂಡರೆ ಅದು ಸ್ಪಿರಿಚುವಲ್ ಕನ್ವಿಕ್ಷನ್.
ಅರ್ಪಿಸ್ಕೊಳ್ಳೋದು,
ಸರ್ ಹೇಳ್ತಾ ಇದ್ರು, ಹೇಗೆ ಭಾಳ ಕಷ್ಟ ಆಗುತ್ತೆ ಈ ಥರ ಜೀವನ ಮಾಡೋದು, ಈ ಥರ ಬರೋದು. ಸ್ಪಿರಿಚುವಲ್ ಕನ್ವಿಕ್ಷನ್ ಆದರೆ ಬರುತ್ತೆ. ಸ್ಪಿರಿಚುವಲ್ ಕನ್ವಿಕ್ಷನ್ ಅಂದರೆ ನೀವೆಲ್ಲ ಬಿಟ್ಬಿಟ್ಟು ಬರೋದು, ಹಾಂ, ಎಲ್ಲ ಅಬಾಂಡನ್ ಮಾಡೋದು ಅಂಥದ್ದೇನಿಲ್ಲ.
ಬಿಡೋದೇನಿಲ್ಲ. ಹ್ಞೂ
You are very much here, you are very much everywhere, you are spread. ನೀವು ಸ್ಪ್ರೆಡ್ ಆದಾಗ ನಿಮ್ಮ ಫ್ಯಾಮಿಲಿ, ನಿಮ್ಮದು ಎಲ್ಲ ನಿಮ್ಮಲ್ಲೇ ಇದ್ದಾರಲ್ಲ, ನೀವೇ ನೀವೇ you are holding them all.
ಹ್ಞೂ
ಪ್ರಜ್ಞಾನ ಘನ ಹಿರಣ್ಯ ಗರ್ಭ ಏನು? ನೀವು ತತ್ವಮತಿ ಶ್ವೇ ಶ್ವೇತಕೇತು ತತ್ವಮಸಿ ಅನ್ನೋದು ಅವನು ಹಿರಣ್ಯ ಗರ್ಭದ ಆಚೆ ಇರೋದಕ್ಕೆ.
ಒಂದು ಕ್ಯಾರೆಕ್ಟರು.
ಅದು ಆಗುವಾಗ ಇದು ಯಾಕಾಗಲ್ಲ?
ಹ್ಞೂ
ನೀವು ಹಿರಣ್ಯ ಗರ್ಭ ಆದಾಗ ನಿಮಗೇನು ಬೇಕು ಬೇಡ ಏನು, ಐಕೆ ಸ್ವರಾಟ್ ಅಂದಿರಾ ನೀವು ಛಾಂದೋಗ್ಯದಲ್ಲಿ ಹೇಳ್ತೀರಾ, ನಿಮಗೇನು ಬೇಡ, you are full.
ಹ್ಞೂ
ಪೂರ್ಣಮದಃ ಪೂರ್ಣಮಿದಂ ಪೂರ್ಣ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇ. ನಿಮಗೇನು ಬೇಡ, you are full. ನಿಮ್ಮಿಂದ ನಿಮ್ಮನ್ನು ನಿಮಗೆ ಹ್ಯಾಪಿನೆಸ್ ತುಂಬಲಿಕ್ಕಾಗಲ್ಲ, ನಿಮ್ಮಿಂದ ಹ್ಯಾಪಿನೆಸ್ ತೆಗಿಲಿಕ್ಕಾಗಲ್ಲ, you are always full. ಸಮುದ್ರದಿಂದ ಒಂದು ಲೋಟ ನೀರು ತೆಗೀರಿ, ಏನಾಯಿತು? ಸಮುದ್ರಕ್ಕೆ ಒಂದು ಲೋಟ ನೀರು ಹಾಕಿ, ನೀವು ವಾಲ್ಯೂಮು ಏನೋ ಮೀಟ್ರ್ ಹಾಕೋಕ್ಕಾಗುತ್ತಾ? ನೀವು ಹಾಗೆ ಆಗಿರ್ತೀರ. ಇದು ಸ್ಪಿರಿಚುವಲ್ ಕನ್ವಿಕ್ಷನ್, ಇದು ಸಾಧನೆ. ಆಗಲ್ಲ ಅಂದ್ರಲ್ಲ, ನೀವು ರೆಡಿಯಾಗಿಲ್ಲ ಅಂತ ಅರ್ಥ. ನೀವು ಇದಕ್ಕೆ ತಯಾರಾಗಿಲ್ಲ. ಯಾಕೆ ತಯಾರಾಗಿಲ್ಲ? ನಾನು ನನ್ನದು ಅನ್ನು ಹಿಡ್ಕೊಂಡಿರೋದು ಎಷ್ಟು ಬಲವಾಗಿದೆ ಅಂದರೆ ಅದು ಎಷ್ಟು ಜನ್ಮದ್ದು ಅಂತ ಗೊತ್ತಿಲ್ಲ.
ಸ್ಪ್ರೆಡ್ ಆಗಿದೆ.
ಆ ಗಂಟುಗಳು ಬಿಡ್ತಾ ಇಲ್ಲ, ಅದು ನಿಮ್ಮನ್ನು ಬಿಡ್ತಾ ಇಲ್ವಾ, ನೀವು ಅದನ್ನು ಬಿಡ್ತಾ ಇಲ್ಲ ಗೊತ್ತಿಲ್ಲ, ಏನೋ ಒಂದು ಹಿಡ್ತಾ ಇದೆ ಅಲ್ಲಿ.
ಅದೇ ನಾವೇ ಇಟ್ಕೊಂಡಿರೋದು, ಅದೇ ಅದೇ ಬಿಟ್ಕೊಂಡಿಲ್ಲ.
ಒಪ್ಕೋತೀರಾ? ಮತ್ತೆ ಯಾಕೆ ಕಷ್ಟ? ನೀವೇ ಹಿಡ್ಕೊಂಡ್ಮೇಲೆ ಕಷ್ಟ ಯಾಕೆ? ಇದು ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋ. ನಿಮಗೆ ಗುರುವಾಕ್ಯದಲ್ಲಿ ಶ್ರದ್ಧೆ ಬಂದರೆ ಇದಾಗುತ್ತೆ. ಗುರುವಾಕ್ಯದಲ್ಲಿ ಶ್ರದ್ಧೆ ಇದ್ದರೆ ಮಾತ್ರ ಇದಾಗುತ್ತೆ, ಇಲ್ಲೋದ್ರೆ ಆಗಲ್ಲ. ಇದಕ್ಕೆ ಗುರುವಿನ ಪ್ರಾಮುಖ್ಯತೆ ಯಾಕೆ ಅಂತ ಇವಾಗ ಗೊತ್ತಾಗುತ್ತೆ.
ಗುಲಾಮ ಮಾಡೋದು.
ನೀವು ಎಷ್ಟೇ ಓದಿ, ಲೈಬ್ರರಿ ತುಂಬ ಬುಕ್ಸ್ ಓದಿ, ಬಾಯ್ಪಾಠ ಮಾಡಿ, ಎಲ್ಲ ಕೋಟ್ ಮಾಡಿ, ಬಟ್ ಒಳಗೇನಾಗಿದೆ?
ಅರ್ಪಣ ಅರ್ಪಣಾ ಭಾವ ಬರಬೇಕು. ಅರ್ಪ ಅರ್ಪ ಅರ್ಪಿಸ್ಕೋಬೇಕು.
ಒಳಗಡೆಯಿಂದ ನಿಮ್ಮ ಮೂಲಕ ಅದು ಕೆಲಸ ಮಾಡಬೇಕು. ನೀವು ಝೀರೋ ಆಗಿರ್ಬೇಕು ಮೇಲ್ಗಡೆ. ನಿದ್ರೆಯಲ್ಲಿ ಝೀರೋನ ನೀವು, ನಿಮ್ಮ ಮೂಲಕ ಪ್ರಕೃತಿ ಕೆಲಸ ಮಾಡ್ತಾ ಇದೆಯಾ? ಇವಾಗಲೂ ಝೀರೋ ಆಗಿ
ಕಷ್ಟ.
ಯಾಕಾಗಲ್ಲ? ಆವಾಗ ಆವಾಗ ಝೀರೋ ಆಗ್ತೀರಾ. ಆವಾಗ ಯಾವುದೋ ಒಂದು ಆಶ್ಚರ್ಯವಾಗಿ ದೊಡ್ಡ ಮಳೆ, ಅದು ಮಿಂಚುವಲ್ಲನ್ನು ಹಾ ಒಂದು ಗಳಿಗೆ ಇರಲ್ಲ ನೀವು. ಎಲ್ಲಿರ್ತೀರಾ? ನೀವು ಅಲ್ಲೇ ಇರ್ತೀರಾ. ಸೊ ಏಷ ಸರ್ವೇಶ್ವರ, ಇದು ಯಾಕೆ ಪ್ರಾಮುಖ್ಯತೆ ಅಂದರೆ, ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಅಂತರ್ಯಾಮಿ. ನೋಡಿ, ಸರ್ವಜ್ಞ ಏಷ ಅಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ಹಿ ಭೂತಾನ. ಇದು ಹಿರಣ್ಯಗರ್ಭ ತಿಳ್ಕೊಂಡು ಇಲ್ಲಿ ಅಪ್ಯಯ ಪ್ರಭವ, ಇಲ್ಲಿಂದ ಎಲ್ಲ ಬರ್ತೀವಿ, ಎಲ್ಲ ಹೋಗ್ತೀವಿ. ಇದು ಅವ್ಯಕ್ತ ಪ್ರಪಂಚದಲ್ಲಿ ಆಗೋ ಕೆಲಸ. ನಿಮ್ಮ ಕಣ್ಣಿಗೆ ಕಾಣಲ್ಲ, ನಿಮ್ಮ ಅನುಭವಕ್ಕೆ ಬರಲ್ಲ. ಆದರೆ ಪ್ರತಿ ದಿವಸ ನೀವು ಅಲ್ಲಿರ್ತೀರ, ನಿಮಗೆ ಗೊತ್ತಿಲ್ಲದೇ ಅಲ್ಲಿರ್ತೀರ, ಹೌದಾ? ಬೆಳಿಗ್ಗೆ ಎದ್ಮೇಲೆ ಓ ಭಾಳ ಹಗುರವ ಹಗುರವಾಗಿದೆ. ಹಾಂ, ಯಾಕೆ ಹಗುರವಾಗಿರಬೇಕು? ಪರಬ್ರಹ್ಮ ತತ್ವಕ್ಕೆ ಹೋಗಿ ಬಂದಮೇಲೆ ನೀವು ಹಗುರವಾಗೇ ಇರ್ತೀರಾ. ನೀವು ಮನುಷ್ಯರ ಜೊತೆ ಹೋಗಿ ಜಗಳ ಮಾಡ್ಕೊಂಡ್ಬಂದರೆ ಭಾರ ಆಗಿರ್ತೀರಾ. ಪರಬ್ರಹ್ಮನ ತತ್ವದ ಸಹವಾಸ ಮಾಡಿದ್ರೆ ಹಗುರ ಆಗೇ ಆಗ್ತೀರಾ ನೀವು. ಯಾಕೆಂದರೆ ಪರಬ್ರಹ್ಮ ತತ್ವದ ಗುಣವೇ ಶಾಂತಿ, ಸತ್ಯಂ ಶಿವಂ ಸುಂದರಂ. ಯಾರ್ಯಾರನ್ನೋ ಇಮಿಟೇಟ್ ಮಾಡ್ತೀರಾ, ನಿಮ್ಮೊಳಗಡೆ ಪರಮಾತ್ಮನನ್ನು ಇಮಿಟೇಟ್ ಮಾಡಿ ನೋಡೋಣ. ಅದ್ರ ಗೊತ್ತಿಲ್ಲ ನಿಮಗೆ. ಅವನು ಡ್ರೆಸ್ ಹಾಕಬೇಕು, ಅವನು ಕ್ರಾಪಿಂಗ್ ಇರಬೇಕು, ಅವ್ನು ಹಿಂಗಿರಬೇಕು, ಏನು ಅವನು ಗ್ಯಾರಂಟಿ, ಅವನು ಅವನು ಆಕಾರ ಇಲ್ಲ, ಗುಣ ಇಲ್ಲ, ನಾಮ ಇಲ್ಲ, ಕ್ವಾಲಿಫಿಕೇಷನ್ ಇಲ್ಲ, ಏನಿಲ್ಲ, ಅವನ ಹತ್ರ ಗಾಡಿ ಇಲ್ಲ. ಸಾಯಿಬಾಬಾ ಹತ್ರ ಇತ್ತು, ಇವನ ಹತ್ರ ಗಾಡಿ ಇಲ್ಲ. ಸಾಯಿಬಾಬಾ ಹತ್ರ ತುಂಬ ಜನ ಹೋಗ್ತಾರೆ ಶ್ರೀಮಂತರೆಲ್ಲ, ಯಾಕೆಂದರೆ ಇವ್ರಿಗಿಂತ ಜಾಸ್ತಿ ಶ್ರೀಮಂತಿಕೆ ಅಲ್ಲಿತ್ತು. See, that is how the material world pulls you. ನಿಮ್ಮ ಹತ್ರ ಯಾ ಜಾಸ್ತಿ ಆಗುತ್ತೆ ಇದೆ, ಅವರನ್ನು ನೀವು ಗುರುತಿಸ್ತೀರಾ, ಅವರಲ್ಲಿ ಒಂದಾಗಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಪರಬ್ರಹ್ಮ ತತ್ವ ಇಡೀ ಭೂಲೋಕದ ಒಡೆಯ ಒಳಗಡೆ ಇದ್ದಾನಲ್ಲ, ಮೂರು ಲೋಕದ ಒಡೆಯ, ಅವನ ಹತ್ರ ಗುರುತಿಸ್ಕೊಳ್ಳಿ. ಏನು ಕಮ್ಮಿ ನಿಮಗೆ? ನಿಮ್ಮ ನರಗಳು, ಸಿಸ್ಟಮು ಎಲ್ಲ ಸಡ್ಲಾಗೋಗ್ಬಿಡುತ್ತೆ. ಯಾವ ರೀತಿ ಕಾಯಿಲೆನೂ ನಿಮ್ಮ ಹತ್ರ ಬರಲ್ಲ. ಇವರು ಹೇಳ್ತಾರೆ ವಿವೇಕಾನಂದರು, religion is your blood. Religion ಅನ್ನೋ ಬ್ಲಡ್ ಸ್ಟ್ರಾಂಗ್ ಆದ ಕೂಡಲೇ no disease can enter your body.
ಹೌದಾ? ಕನ್ವಿಕ್ ಇದು ಕನ್ವಿಕ್ಷನ್, ಸ್ಪಿರಿಚುವಲ್ ಕನ್ವಿಕ್ಷನ್ ನಿಮಗೆ ಆಗಬೇಕು. ನಿಮ್ಮ ಹತ್ರ ಯಾವ ಕ್ರಿಮಿ ಬರಲಿಕ್ಕೂ ಹೆದರ್ತದೆ, ಯಾಕಂದರೆ ಬಂದರೆ ಸತ್ತೋಗುತ್ತೆ, ಒಳಗಡೆ ಅಷ್ಟು ಡೆವಲಪ್ ಆಗಿರುತ್ತೆ ರೆಸಿಸ್ಟೆನ್ಸ್ ಅದಕ್ಕೆ ಬಾಡಿಯಲ್ಲಿ. ಏನು ಹೇಳ್ತಾರೆ ಸ್ವಾಮಿ ಚಿನ್ಮಯಾಂದರು? Human body is a self repairing machine. Human body is a self repairing machine. Give rest to the body, it will repair itself. ನೀವು ಯಾವಾಗಲೇ ರೆಸ್ಟಲ್ಲಿದ್ದರೆ ನಿಮಗೆ ಕಾಯಿಲೆ ಬರುತ್ತೆ. ರೆಸ್ಟ್ ಮೀನ್ಸ್ ಬಾಡಿ ಕೆಲಸ ಮಾಡ್ತಾ ಇರುತ್ತೆ, ಯಾವ ಭಾರನೂ ಇರಲ್ಲ ಅಲ್ಲಿ. ಆ ತನ್ನತನ ನನ್ನತನ ನಾನು ನಂದು ಏನಿರಲ್ಲ. ಶುಭಕರ್ಮ ಥರ ಎಲ್ಲ ಮಾಡ್ತಾ ಇರ್ತೀರಾ. ಕ್ರಿಕೆಟ್ ಆಡೋ ಯಾಕೆಷ್ಟು ಇದಾಗಲ್ಲ, ಬೇಜಾರಾಗಲ್ಲ, ಖುಷಿಯಾಗುತ್ತೆ. ಆ ಥರ ಇದು ಗೇಮ್ ಆಫ್ ಲೈಫ್ ಅಂತ ಲೈಟ್ ಆಗಿರುತ್ತೆ. ನಮ್ಮ ದೇಹ ನಮಗೆ ಬಂದಿರೋದು ಭಗವಂತನಿಂದ. ನಾವು ಈ ದೇಹದ ಟ್ರಸ್ಟಿ ಅಷ್ಟೇ. ಒಬ್ಬ ಟ್ರಸ್ಟಿ ಯಾವ ರೀತಿ ನೋಡ್ಕೋತಾನೆ ಆ ರೀತಿ ನಾವು ಈ ದೇಹನ ನೋಡ್ಕೋಬೇಕಷ್ಟೇ. ಆಗುತ್ತಾ? ಆಗಲ್ಲ. ಆಲೋಚನೆಗಳು ಚೆನ್ನಾಗಿದೆ, ಕಾರ್ಯರೂಪಕ್ಕೆ ತರುವಾಗ ಎಲ್ಲ ಎಡವಟ್ಟಾಗುತ್ತೆ. ಅದು ಯಾಕೆ ದುರಭ್ಯಾಸ. ನಾವು ಹೇಳ್ತಾ ಇದ್ದೆ ಯಾರಿಗೊಬ್ರು, ಈಗ ಮಗು ಬಾಯಿಗೆ ಬೆರಳು ಹಾಕೊಂಡು ಅಭ್ಯಾಸ ಮಾಡ್ಕೊಂಡಿರುತ್ತೆ ಅದು ಮಗು, ನೀವು ಬೆರಳು ತೆಗೀರಿ ಓ ಅಂತ ಕಿರ್ಚ್ಕೊಳ್ಳುತ್ತೆ. ಹಾಗೆ ನಾವು ಎಷ್ಟು ದುರಭ್ಯಾಸಗಳನ್ನು ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ದೀವಿ, ಅದು ನಮ್ಮಿಂದ ತೆಗೀಲಿಕ್ಕೆ ಆಗಲ್ಲ. ಇದು ಅಧ್ಯಾತ್ಮ ಸಾಧನೆಗೆ ಇರುವ ಅಡಚಣೆ. ಈಗ ಈ ಮಂತ್ರ ಆದ ಕೂಡಲೇ ಛಾಂದೋಗ್ಯದಲ್ಲಿ ಹೋದ ಸರಿ ನಾವು ನೋಡ್ದೋ ಉದ್ದಾಲಕ, ಅರುಣಿ, ಶ್ವೇತಕೇತು. ಈ ಸರಿ ನಾರದ ಮತ್ತು ಸನತ್ಕುಮಾರ ಬಗ್ಗೆ ನೋಡೋಣ. ನಾರದ ಸನತ್ಕುಮಾರ ಎರಡು ಅದು ಓದಿ ಅದರಲ್ಲಿ ಸ್ವಲ್ಪ ಪಾಯಿಂಟ್ಸ್ ಇದೆ. ಈ ನಾವು ಇಷ್ಟವರೆಗೂ ಡಿಸ್ಕಸ್ ಮಾಡಿದ್ದಕ್ಕೆ ಅದಕ್ಕೆ ಇನ್ನೂ ಸ್ವಲ್ಪ ಪುಷ್ಟಿ ಸಿಗುತ್ತೆ, ಅದು ಮಾಡೋಣ.
ಮಳೆ ಬರ್ತದೆ.
ಬರಲಿ ಬಿಡಿ ಮಳೆ, ನಾವು ಬಂದಾಯ್ತಲ್ಲ ಒಳಗೆ ಅಲ್ವಾ, ನಮಗೆ ಸೆಕೆ ಆಗಲ್ಲ.
ಹ್ಞೂ ಇದು ಸೆವೆಂತ್ ಚಾಪ್ಟರ್. ಇದು ಇದರಲ್ಲಿ ಸ್ವಲ್ಪ ಇದೆ, ಓದ್ತೀನಿ, ಆಮೇಲೆ ಅಲ್ಲಿ ಅಲ್ಲಿ ಶ್ಲೋಕ ಬಗ್ಗೆ ನೋಡೋಣ. The seventh chapter teaches ಭೂಮಾವಿದ್ಯಾ. ಭೂಮಾವಿದ್ಯಾ ನಾರದ ಮತ್ತು ಸನತ್ಕುಮಾರ ಇವರ ಮಧ್ಯೆ ಆಗುವಂಥ ಒಂದು ಕಮ್ಯುನಿಕೇಷನ್ಗೆ ಭೂಮಾವಿದ್ಯೆ, knowledge of the infinite. ಭೂಮಾವಿದ್ಯಾ, ಭೂಮಾ ಅಂದರೆ ಸ್ಪ್ರೆಡ್ ಅಂತ, ಆಲ್ ಪರ್ವೇಡಿಂಗ್ ಅಂತ. ನಾವು ನಿದ್ದೆಯಲ್ಲಿರುವ ಸ್ಥಿತಿ ಕೂಡ ಭೂಮಾ ಸ್ಥಿತಿ, ಆಲ್ ಪರ್ವೇಡಿಂಗ್, ಗೊತ್ತಾಯ್ತಾ?
ಹ್ಮ್
So Narada, though himself a great sage and a man of considerable erudition, approaches the distinguished sage Sanat Kumara with a heavy heart, seeking peace and joy. ಇವನಿಗೆ ನಾರದನಿಗೆ ತುಂಬ ಗೊತ್ತಿದೆ, ಸ್ಕಾಲರ್ಲಿ ಬಹಳ ತಿಳ್ಕೊಂಡಿದ್ದಾನೆ, ಆದರೆ heavy heart seeking peace and joy, ಅದೆರಡಿಲ್ಲ, piece ಮತ್ತು ಜಾಯ್ ಇಲ್ಲ ಒಳಗೆ, ಇನ್ನೆಲ್ಲ ಇದೆ, ಬೇಕಾದಷ್ಟಿದೆ, ಆಯಿತಾ? Sanat Kumara takes him step by step through meditations on fifteen objects like name, speech, mind and so on to Bhuma the infinite. ಇದು ಯಾಕೆ ಇದನ್ನ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಇಪ್ಪ ಅದರಲ್ಲಿ ಇಪ್ಪತ್ನಾಲ್ಕು ಹೇಳ್ಕೊಂಡು ಹೋಗ್ತಾರೆ. ಮನಸ್ಸು, ವಾಕು, ಆಮೇಲೆ ಏನದು ಸಂಕಲ್ಪ, ಈ ಥರ ಇಪ್ಪತ್ನಾಲ್ಕು ಮಾಡ್ಕೊಂಡು ಹೋಗಿ ಇಪ್ಪತ್ನಾಲ್ಕನ್ನು ಇದನ್ನು ಬ್ರಹ್ಮವೆಂದು ಉಪಾಸಿಸು, ಮನಸ್ಸು ಮನಸ್ಸನ್ನು ಬ್ರಹ್ಮವೆಂದು ಉಪಾಸಿಸು, ವಾಕ್ ವಾಕನ್ನು ಬ್ರಹ್ಮವೆಂದು ಉಪಾಸಿಸು, ಆಮೇಲೆ ಅದಕ್ಕಿಂತ ಯಾವುದಿದೆ, ಈ ಥರ ಹೇಳ್ಕೊಂಡು ಹೋಗ್ತಾ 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 ಕೊನೆಗೆ ಸುಖ ಅಂತ ಹೇಳ್ತಾನೆ. ಲಾಸ್ಟ್ ಸ್ಟೆಪ್ಪಲ್ಲಿ ಸುಖ, ಸುಖಕ್ಕಿಂತ ಮೇಲೆ ಯಾವುದಿದೆ? ಭೂಮಾ.
ಸುಖ ಅನ್ನೋದು ನಿದ್ರೆಯಲ್ಲಿ ಬರೋದು, ಆನಂದ ಅನ್ನೋದು ರೆಡಿ ಆಗೋದು.
ಅಲ್ಲಿ ಅಲ್ಲಿ ಏನಾಗುತ್ತೆ, ಸುಖ ಮತ್ತು ಭೂಮ ಭಾಳ ಹತ್ರ. ಭೂಮ ಅವಸ್ಥೆಯಲ್ಲಿದ್ದರೆ ನಿಮಗೆ ಸುಖ, ಸುಖದಲ್ಲಿದ್ದರೆ ಭೂಮ ಗ್ಯಾರಂಟಿ ಇಲ್ಲ, you may fall.
ಹ್ಮ್ hmm
So ಭೂಮೈವ ಸುಖಂ, ಭೂಮೈವ ಸುಖಂ ನ ಅಲ್ಪೇ ಸುಖಮಸ್ತಿ. ಈ ಮೆಟೀರಿಯಲ್ ವರ್ಲ್ಡಲ್ಲಿ ಬರೋದೆಲ್ಲ ಅಲ್ಪ ಸುಖ, ಸ್ವಲ್ಪ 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 ಬಂದು ಹೋಗುವು. ಭೂಮೈವ ಸುಖಂ, ನಿದ್ರೆಯಲ್ಲಿರ್ತೀರಲ್ಲ, ನಿದ್ರೆಯಲ್ಲಿ ಇರೋದು ಕೂಡ ನೋಡಿ, ನಿದ್ರೆ ಸುಖ ಕೂಡ ಅಲ್ಪ ಸುಖ. ಯಾಕೆಂದರೆ ನೀವು ಎಷ್ಟು ಅವರ್ ನಿದ್ದೆ ಮಾಡ್ಬೋದು?
ಎದ್ದು ಬಿಡ್ತೀರ ಒಂದು ಅವರ್ ಅಥವಾ ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಅಷ್ಟೇ.
ಆರು ಅವರು, ಏಳು ಅವರು. ಆಮೇಲೆ ಯಾವುದೋ ಒಂದಲ್ಲಿ you you reach that fatigue point ಅಂತ ಹೇಳ್ತಾರೆ. ಫೆಟಿಗ್ ಪಾಯಿಂಟ್, ಮಲ್ಕೊಳಕ್ಕಾಗಲ್ಲ, ನೋಡಿ get up, that is a fatigue point. ನಿದ್ದೆಯಲ್ಲಿದೆ, ಯಾಕೆಂದರೆ ನಿಮ್ಮದು ಸಿಸ್ಟಮ್ ಕಂಡೀಷನ್ ಆಗಿದೆ, ಪ್ರಕೃತಿಗೆ ಒಳಪಟ್ಟಿದೆ. ಪ್ರಕೃತಿಯ ಶಕ್ತಿಗಳಿಗೆ ಒಳಪಟ್ಟಿರೋದ್ರೆ ಪ್ರಕೃತಿ ನಿಮ್ಮನ್ನು ಕಿತ್ತು ಬಿಸಾಕ್ಬಿಡುತ್ತೆ.
ಅಲ್ಲಿ ಹೇಳಿದೆ, ನಮ್ಗೆ ರೆಸ್ಟ್ ಸಾಕು ಅನ್ಸಿದ್ರೆ ಅದೇ ಹಾಕ್ಬಿಡುತ್ತೆ ಅನ್ಸುತ್ತೆ.
ನಿಮ್ಗೆ ಸಾಕು ಅನ್ನಲ್ಲ, ಅದು ಡಿಸೈಡ್ ಮಾಡೋದು, ನೀವು ಅಂತ ಡಿಸೈಡ್ ಮಾಡಲ್ಲ.
ಅದ ಆ ಥರ ಹೇಳ್ತಿರೋದಲ್ಲ, ಅದು ಬಂದಾಗ ಇದು ಇದು ಸ್ಯಾಚುರೇಷನ್ ಸ್ಟೇಷನ್.
ನಿದ್ದೆ ಮಾಡಲಿಕ್ಕೆ ನಿಮಗೆ ಫ್ರೀಡಮ್ ಇಲ್ಲ, ಏಳಲಿಕ್ಕೂ ಫ್ರೀಡಮ್ ಇಲ್ಲ.
ಹ್ಞೂ
ಹೌದಾ? ಇದೆಯಾ? ಅಲಾರ್ಮ್ ಇಟ್ಕೊಂಡು ಮಲಗ್ತೀರಾ? ಮಲಗುವಾಗ ಲಕ್ಷ್ಮೀ ನರಸಿಂಹ, ಉಗ್ರ ನರಸಿಂಹ, ಕರಾಳ ನರಸಿಂಹ, ಲಕ್ಷ್ಮೀ ನರಸಿಂಹ ದೇವ್ರ ಹೆಸರು ಹೇಳ್ಕೊಂಡು ಏನೋ ಮಾಡಿಕೊಂಡು ಮನಸ್ಸನ್ನು ಹಗುರ ಮಾಡಿ ಮನಸ್ಸನ್ನು ಡ್ರಾಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ತಾನೇ ನಿದ್ದೆ ನಿಮ್ಮನ್ನು ಆವರಿಸುತ್ತೆ. ನೀವು you get into sleep, you slip into sleep. ಹೌದಾ? ನಿದ್ದೆ ಮಾಡೋಕ್ಕಾಗುತ್ತೆ ನೀವು? ಎಷ್ಟೋ ಜನ ಪಾಪ ಮಾತ್ರೆ ತಗೊಂಡೆಲ್ಲ ಮಾಡಿ. ಸೊ ಅಲ್ಲಿಗೆ ಈ ಫೆಟಿಕ್ ಪಾಯಿಂಟು, ಈವನ್ ನಿಮ್ಮದು ಇಂಟೆಲೆಕ್ಚುವಲ್ ಇಂಟೆಲೆಕ್ಚುವಲ್ ಈಗ ನಾನು ತುಂಬ ಇಂಟೆಲೆಕ್ಚುವಲ್ ಇದು ಇದು ಈಗ ರೀಡರ್ಸು ಲ್ಯಾಬಲ್ಲಿ ಇರ್ತಾರೆ, ಅವ್ರು ವರ್ಕ್ ಮಾಡ್ತಾರೆ, ಎಷ್ಟು one hour two hour three hours ಕೂತ್ಕೋತಾರೆ, ಅಲ್ಲೂ ಕೂಡ ಸಮಾಧಾನ ಇರುತ್ತೆ. ಅಲ್ಲೇನಾಗುತ್ತೆ, ತ್ರೀ ಅವರ್ಸ್ ಫೋರ್ ಅವರ್ಸ್ ಅದು ಫೆಟಿಕ್ ಪಾಯಿಂಟ್ ಆಚೆ ಬಂದರು,
ಹ್ಞೂ
ಫೆಟಿಕ್ ಪಾಯಿಂಟ್ ಬಂದರು. ನಿದ್ದೆಯಲ್ಲಿ ಕೂಡ ಫೆಟಿಕ್ ಪಾಯಿಂಟ್ ಇದೆ, ಆದರೆ ಈ ಭೂಮಾದಲ್ಲಿ ಫೆಟಿಕ್ ಪಾಯಿಂಟ್ ಇಲ್ಲ. ಯಾಕೆ? ಕಮಾನ್, ಭೂಮಾದಲ್ಲಿ ಫೆಟಿಕ್ ಪಾಯಿಂಟ್ ಅದು ಪ್ರೂವ್ ಮಾಡಿ, ಅದಕ್ಕೊಂದು ಉದಾಹರಣೆ ಕೊಡಿ.
ವಿಶಾಲವಾಗಿದೆ, ವಿಶಾಲವಾಗಿರೋದ್ರಿಂದ ಉದಾಹರಣೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಉದಾಹರಣೆ ಕೊಟ್ಟರೆ ಅದು ಮತ್ತೆ ಲೌಕಿಕಕ್ಕೆ ಬರುತ್ತೆ.
ಸೆನ್ಸಸ್ ವರ್ಕ್ ಆಗಲ್ಲ, ಕರೆಕ್ಟು. ಭೂಮಾದಲ್ಲಿ ನಿಮಗೆ ಫೆಟಿಕ್ ಪಾಯಿಂಟ್ ಇಲ್ಲ, ಯಾಕೆ?
ಅದೇ ಹೇಳ್ತಿರೋದು, ಒಂದು ಉದಾಹರಣೆ ನಾವು ಕೊಟ್ಟರೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿಗೆ.
ಪ್ರಾಣ ಇರಲ್ಲ ಅಂತ ಹೇಳ್ತಾರೆ.
ಹ್ಞೂ
ಪ್ರಾಣ ಎಲ್ಲ ಬಹಳ ತಿನ್ನಾಗಿರುತ್ತೆ.
ಹ್ಞೂ
ಆ ನೀವು ಅದಕ್ಕೆ ನೀವು ತುರಿಯ ಅಂತ ಹೇಳ್ತೀರ.
ಭೂಮಾ ಭೂಮಾದಲ್ಲಿ
ಏನು ಹೇಳ್ತೀರಾ?
ತುರಿಯ
ಅದು ಪ್ರಕೃತಿಯ ಗುಣಗಳನ್ನು ಶಕ್ತಿಗಳನ್ನು ಮೀರಿ ನಿಲ್ಲುತ್ತೆ ತುರಿಯಾವಸ್ಥೆ. ತುರಿಯಾವಸ್ಥೆ ಅನ್ನೋದು ನಿಮ್ಮ ನಿದ್ದೆಯ ಅವಸ್ಥೆಗೂ ಏನು ನಿದ್ದೆ ನಿದ್ದೆಯಲ್ಲಿರುವ ಸಮಾಧಾನ ತುರಿಯದಲ್ಲಿರುವ ಸಮಾಧಾನ ವ್ಯತ್ಯಾಸ ಅಂದರೆ ಅದು ಪರ್ಮನೆಂಟ್ ಇದೆ.
ಸುಶು ಸುಶು
ಅಲ್ಲಿ ವಾಸನೆಗಳು ವಾಸನೆಗಳು ಇರೋ ಹೋಗ್ಬಿಡುತ್ತೆ, ಇಲ್ಲಿ ವಾಸನೆ ಹಾಗೆ ಇರುತ್ತೆ, ಸೀಡ್ ರೂಪದಲ್ಲಿರುತ್ತೆ.
ಇರಲ್ಲ.
ಈಗ ಭೂಮಾದಲ್ಲಿ ನೋಡಿ, ನ ಅಲ್ಪೇ ಸುಖಮಸ್ತಿ ಭೂಮೈವ ಸುಖಂ ಅಂದರೆ ಆ ಭೂಮಾದಲ್ಲಿ ಸುಖ. ಈ ಭೂಮ ಅನ್ನೋದು ನಿಮಗೆ ಎಚ್ಚರದಲ್ಲಿ ಯಾವಾಗ ಬರುತ್ತೆ? ಎಚ್ಚರದಲ್ಲಿ ಯಾವಾಗ ಭೂಮವನ್ನು ನೀವು ಅನುಭವಿಸುವುದು? ಎಚ್ಚರದಲ್ಲಿ ಭೂಮವನ್ನು ಹೇಗೆ ಅನುಭವಿಸೋದು?
ಅದೇ ಅದೇ ಅಲ್ಲೇ ಯಾವ ಥರ ಸ್ಪ್ರೆಡ್ ಆಗೋದು, ಇಲ್ಲೂ ಅದೇ ಥರ ಸ್ಪ್ರೆಡ್ ಆಗಬೇಕು.
ಸ್ಪ್ರೆಡ್ ಆಗಬೇಕು. ಸ್ಪ್ರೆಡ್ ಆಗಬೇಕಾದ್ರೆ ಏನು ಮಾಡಬೇಕು?
ವಾಸನೆಗಳು ಬಿಡಬೇಕು,
ವಾಸನೆ ಬಿಡಬೇಕಾದ್ರೆ ಏನು ಮಾಡಬೇಕು? Come on, correct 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 correct.
ಮನಸ್ಸು ಬುದ್ಧಿಗಳನ್ನ ಬಿಡಬೇಕು, ಬಿಡಿಸ್ಬೇಕು.
ಮನಸ್ಸು ಬುದ್ಧಿಗಳನ್ನು ಬಿಡಬೇಕು. ನೋಡಿ, ನಿಮಗೆ ಈ ಎಚ್ಚರದಲ್ಲಿ ನಿಮಗೆ ನಾನು ಹೇಳಿದ್ದೀನಿ ಎರಡು ನಿಮ್ಮದು scientifically had told one speed and focusing.
ಹ್ಞೂ ಹ್ಞೂ
ಸ್ಪೀಡನ್ನು ಕಡಿಮೆ ಮಾಡಿ, ಸ್ಲೋ ಮಾಡಿ, ಫೋಕಸಿಂಗನ್ನು ತನ್ನಿಂತಾನೆ
ಜಾಸ್ತಿ ಮಾಡಿ. ಬಿಡಬೇಕು. ಸ್ಪೀಡ್ ಕಮ್ಮಿ ಮಾಡಿದ್ರೆ ಫೋಕಸ್ ಜಾಸ್ತಿ ಆಗುತ್ತೆ ಅಷ್ಟೇ.
ಬಿಡ್ತಾರೆ.
ಬಂದ್ ಮಾಡಿದ್ರೆ ಮತ್ತೆ ಆಟೋಮೆಟಿಕ್ ಆಗಿ ಅದೇ ಆಗುತ್ತೆ.
ಹೇಗಾಗುತ್ತೆ ಎಲ್ಲ?
ಹ್ಞೂ ಹೇಳಿ.
ಭೂತಾವಾಸೋ ವಾಸುದೇವ ಸರ್ವಾಸನರ್ಯೋನನಃ ದರ್ಪಃ ದರ್ಪದೋ ದೃಪ್ತೋ ಧೃತರೋಧ ಅಪರಾಜಿತಃ.
ದುರ್ಧರೋಧ ಅಪರಾಜಿತ
ಈ ಹೇಳುವಾಗ ಯಾವ ಪಿಚ್ಚಲ್ಲಿ ಹೇಳ್ತೀರಾ, ಯಾವ ಮೀಟ್ರಲ್ಲಿ ಹೇಳ್ತೀರಾ? ಮನೋಜವಸ್ತೀರ್ಥಕರೋ ವಸುರೇತ ವಸುಪ್ರದ ವಸುಪ್ರದೋ.
ವಸುಪ್ರದೋ ವಾಸುದೇವೋ ವಸು ವಸುಮನ.
ಯಾಕೆ ಫಾಸ್ಟ್ ನೋಡಿ, ಯಾಕೆ ಫಾಸ್ಟ್ ಹೋಗ್ತೀರಾ?
ಇಲ್ಲ, ಒಂದು ಹೇಳ್ತೀನಿ.
ನಾನು ಯಾಕೆ ಹೇಳ್ತಾ ಇರೋದು?
ನಾನು ತುಂಬ ಸ್ಲೋಗೆ ಹೇಳ್ತೀನಿ, ಫಾರ್ಟಿ ಫೈವ್ ಮಿನಿಟ್ಸ್ ಮೇಲೆ ತಗೋತೀನಿ ಬಸವರಾಜೇಂದ್ರ.
ಫಾರ್ಟಿ ಫೈವ್ ಮಿನಿಟ್ಸ್ ನೀವು ಗೇಟ್ ಹಾಕಿರ್ತೀರಾ, ಗೇಟ್ ಹಾಕಿ ಹೇಳ್ಬಾರ್ದು.
ಹ್ಞೂ ಹೇಳಿ.
ಕೆ ಬಿ ಕೇರ್ಫುಲ್, ಗೇಟ್ ಹಾಕಬಾರ್ದು.
ಹ್ಞೂ
ಅದು ಎದ್ದು ಆಚೆ ಬಂದ ಕೂಡಲೇ ಕೋಪ ಬಂದ್ಬಿಡುತ್ತೆ ನಿಮಗೆ, ಅದಾಗಬಾರ್ದು.
ಹ್ಞೂ ಹ್ಞೂ
ಶೂರಸೇನೋ ಯದುಶ್ರೇಷ್ಠ ಸನ್ನಿವಾಸ ಸುಯಾಮನಃ ಭೂತಾವಾಸೋ ವಾಸುದೇವ ಸರ್ವಾಸನರ್ಯೂನನಃ. ಆ ಹೇಳ್ತಾ ಹೇಳ್ತಾ ಮನಸ್ಸು ಅಲ್ಲಲ್ಲೇ ಅಲ್ಲಲ್ಲೇ ಲಯ ಆಗ್ತಾ ಇರುತ್ತೆ. ಸಹಸ್ರನಾಮ ಇರೋದು ಕೂಡ ಓಂ ಥರ ಹಿಡ್ಕೊಂಡು ಬಿಡಕ್ಕೆ ಹಿಡ್ಕೊಂಡು ಬಿಡಕ್ಕೆ.
ಹ್ಞೂ
ಆ ಪ್ರತಿ ನಾಮ ಹೇಳಿ ನಿಲ್ಲಿಸುವಾಗಲೂ ಕೂಡ ನೀವು ಭೂಮಾ ಟಚ್ ಮಾಡಬೇಕು. ಆ ಭೂಮ ಟಚ್ ಮಾಡ್ತಾ ಮಾಡ್ತಾ ಭೂಮದಲ್ಲಿ ಜಾಸ್ತಿ ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಜನ ಸಹಸ್ರನಾಮ ಈ ರೀತಿ ಹೇಳ್ತೀರಾ? ವಿಶ್ವ, ವಿಶ್ವರೂಪ, ಜಾಗರಣಿ, ಸ್ವಪಂತಿ, ತೈಜಸಾತ್ಮಿಕ.
ತೇಜಸ
ನೋಡಿ, ವಿಶ್ವ, ಜಾಗರಣಿ, ತೈಜಸ ಎಲ್ಲ ಬಂತು ಅವಳೇ. ಸುಪ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥಾ ವಿವರ್ಜಿತ. ಪರಬ್ರಹ್ಮ ತತ್ವವನ್ನು ದೇವಿ ಅಂತ ಹೇಳಿ ಉಪಾಸನೆ ಮಾಡ್ಬೋದು, ಪರಬ್ರಹ್ಮ ತತ್ವವನ್ನು ವಿಷ್ಣು ಅಂತ ಮಾಡ್ಬೋದು, ಪರಬ್ರಹ್ಮ ತತ್ವವನ್ನು ಶಿವ ಅಂತ ಮಾಡ್ಬೋದು. ಈ ಗುಣಗಳನ್ನು ಅಲ್ಲಿ ಆರೋಪ ಮಾಡಬೇಕಷ್ಟೆ. ಸೊ ಸಹಸ್ರನಾಮ ನೋಡಿ, ಗಾಯತ್ರಿ ಕೂಡ, ಗಾಯತ್ರಿ ಯಾಕೆ ಹೇಳಿದ್ದಾರೆ ಯಾವಾಗ ಹೇಳ್ದಿಲ್ಲ. ಓಂ ಭೂರ್ಭುವಃ ಸ್ವಃ ತತ್ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಓಂ ಮಾಡಿ ನಿಲ್ಲಿಸ್ತೀರ, ಪುನಃ ಓ ಆ ನಿಲ್ಲಿಸುವಾಗ ಒಂದು ಗ್ಯಾಪ್. ಇದು ಆಗ್ತಾ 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 ಗಾಯತ್ರಿ ಆನ್ ಮೆಚುರಿಟಿ ಎಂಬತ್ತು ವರ್ಷ ಎಂಬತ್ತೈದು ವರ್ಷ ಇಷ್ಟುದ್ದ ಹೇಳ್ತೀರಾ, ಓಂ ಮಾತ್ರ ಇರುತ್ತೆ. Om Gayatri on maturity merges into Om. Om when Spread spread ಆಗುತ್ತೆ, diffuse, merges into silence. Gayatri should lead you to silence, that is your real nature.
ಪರಬ್ರಹ್ಮ.
Silence ಎಚ್ಚರದಲ್ಲಿ ರೀಚ್ ಆಗಬೇಕಾದ್ರೆ ಗಾಯತ್ರಿ ಮಂತ್ರದಲ್ಲೂ ಮಾಡ್ಬೋದು. ಓಮಲ್ಲೇ ಮಾಡ್ತೀನಿ ಅಂದರೆ ಪರಮಹಂಸ ಸನ್ಯಾಸಿಗಳಿಗೆ ಮಾತ್ರ ಅದು ಹೇಳಿರೋದು. ಅಷ್ಟರ ಮಟ್ಟಿಗೆ ಮನಸ್ಸು ಪಕ್ವತೆ ಬಂದಿರುತ್ತೆ, ಮನಸ್ಸಿಗೆ ಯಾವ ರೀತಿಯ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಆದ್ದರಿಂದ ಓಂ ನಾವು ಸಡನ್ನಾಗಿ ನಾನು ಓಂ ಇಟ್ಕೊಂಡ್ಬಿಡ್ತೀನಿ, ಓಮ್ದು ಅದೇನೋ
ಹ್ಞೂ ಬ್ಲ್ಯಾಕ್ ಪ್ಯಾಕೆಟ್.
ಹಾಕ್ ಹಾಕ್ಕೊಂಡ್ಬಿಡ್ತೀನಿ, ಒಂದು ಬಾವುಟ ಹಾಕ್ತೀನಿ, ಏನೇನೋ ಮಾಡ್ತೀನಿ ಅಂತ ಹೇಳಿದ್ರೆ you are doing something else.
ಬಾಹ್ಯ ಚಿಹ್ನೆ ಅಲ್ಲ ಅದು, ಬಾಹ್ಯ ಚಿಹ್ನೆ ಅಲ್ಲ.
ಓಂ ಓಂ ಇರೋದು ಓಮನ್ನು ಬಿಡಲಿಕ್ಕೆ, ಗಾಯತ್ರಿ ಇರೋದು ಸೈಲೆನ್ಸಿಗೆ ತಗೊಂಡು ಹೋಗಲಿಕ್ಕೆ, ಸಹಸ್ರನಾಮ ಇರೋ ಸೈಲೆನ್ಸಿಗೆ ತಗೊಂಡು ಹೋಗಲಿಕ್ಕೆ.
ಹ್ಞೂ ಅದು ಗೊತ್ತಾಯ್ತು ಗೊತ್ತಾಯ್ತು. ಹೌದು.
ಆಮೇಲೆ ನಿಮ್ಮ ಸಹಸ್ರನಾಮ ಇರೋದು ನಿಧಾನವಾಗಿ ಹೇಳ್ತಾ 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 ಸಹಸ್ರನಾಮನೇ ಮರ್ಜಾಗಿ ನೆಕ್ಸ್ಟು ಸಹಸ್ರನಾಮ ಬರುವುದೇ ಇಲ್ಲ ಅಲ್ಲಿ. ನಮ್ಮ ಅಜ್ಜನ ಮನೆಯಲ್ಲಿ ಮೊದಲು ಯಾಕೋ ನನ್ನಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ತಾ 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 ಗಿಡ ಕಿಟಕಿ ನೋಡ್ತಾ ಇದ್ದರೆ ಆ ಬಿಸಿಲು ಸಹಸ್ರನಾಮ ಎಷ್ಟು ಸ್ಲೋ ಆಗಿದೆ ಅಂದರೆ ನೆಕ್ಸ್ಟ್ ನಾಮ ಬರ್ತಾ ಇಲ್ಲ ಅಲ್ಲಿ. ಮರ್ಜಿಡ್ ಇಂಟು ಸೈಲೆನ್ಸ್ ಆ ಸರೌಂಡಿಂಗಲ್ಲಿ, ಆ ಹಳ್ಳಿ ವಾತಾವರಣದಲ್ಲಿ ಮರ್ಜ್ಡ್. ಏನಿದು ಸಹಸ್ರನಾಮ ಬರ್ತಾ ಇಲ್ವಲ್ಲ, ಎಷ್ಟು ಹೇಳ್ತಾ ಇದ್ದೀನಿ, ಎಲ್ಲ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ.